ಯಾರೆಲ್ಲ ಹೆಣ್ಮಕ್ಳನ್ನ ಗೌರವಿಸ್ತೀರಾ, ತಾಯಿನ ಪ್ರೀತಿಸ್ತೀರಾ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಕಂಟಿನ್ಯೂ ಆಗಿ.
ಹಂಗಾಯ್ತು.
ಕಣ್ಣು ಕಾಣಲ್ಲ, ಕಿವಿನೂ ಕೇಳಿಸಲ್ಲ, ಮಾತು ಬರಲ್ಲ.
ಕಿವಿನೂ ಕೇಳಲ್ಲ, ಮಾತು ಬರಲ್ಲ.
ಏನಿದು ಇಂಥ ಶಿಕ್ಷೆ ದೇವ್ರು ಕೊಟ್ಟಿರೋದು?
ದೇವ್ರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ತಾಯಿ ಅಂದರೆ ಯಾರಿಗೆ ಪ್ರೀತಿ ಇಲ್ಲ ಹೇಳಿ? ನಿಮ್ಮ ತಾಯಿಯನ್ನು ನೀವು ತುಂಬ ಪ್ರೀತಿಸ್ತೀರಾ ಅಂತ ಅಂದರೆ ಈ ವಿಡಿಯೋನ ತಪ್ಪದೆ ನೋಡ್ತೀರಾ ಅಂತಲೇ ಅರ್ಥ. ಯಾಕೆ ಅಂತ ಹೇಳಿದ್ರೆ ಇವರಿಗೆ ಬರೋಬ್ಬರಿ ಒಂದು 50ರಿಂದ 60 ವರ್ಷ ವಯಸ್ಸಾಗಿದೆ. ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ಜೊತೆಗೆ ಮಾತಾಡೋದಕ್ಕೂ ಬರೋದಿಲ್ಲ. ಸೊ ಇಂಥ ಒಂದು ದುರ್ಸ್ಥಿತಿ ಇವ್ರದ್ದಾಗಿದೆ. ನಿಜವಾಗ್ಲೂ ಭಾಳ ಬೇಜಾರಾಗತ್ತೆ. ಒಂದು ತುತ್ತು ಅನ್ನಕ್ಕಾಗಿ ಇನ್ನೊಬ್ಬರ ಹತ್ರ ಬೇಡುವಂಥ ಪರಿಸ್ಥಿತಿ ಬಂದು ನಿಂತಿದೆ. ಸೊ ದಯವಿಟ್ಟು ಯಾರೆಲ್ಲ ಹೆಣ್ಮಕ್ಳನ್ನ ಗೌರವಿಸ್ತೀರಾ, ತಾಯಿನ ಪ್ರೀತಿಸ್ತೀರಾ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಕಂಟಿನ್ಯೂ ಆಗಿ. ಜೊತೆಗೆ ಈ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಒಂದು ಪರಿಸ್ಥಿತಿ ನೋಡ್ತಾ ಇದ್ದರೆ ನಿಜವಾಗ್ಲೂ ದೇವ್ರಿಗೂ ಕರುಣೆ ಇಲ್ವೇನಪ್ಪ ಅಂತ ಅನಿಸುತ್ತೆ. ಆದರೆ ಫೈನಲ್ ಆಗಿ ಭಗವಂತನೇ ಅವರನ್ನು ಈ ಜಾಗಕ್ಕೆ ಕರೆಸ್ಕೊಂಡಿದ್ದಾರೆ ಅಂದರೆ ಪರಿಪೂರ್ಣವಾಗಿ ನಾನು ನಿಮ್ಮನ್ನು ಕೊನೆಗಾಲದಲ್ಲಿ ಕಾಪಾಡ್ತೀನಿ, ನೋಡ್ಕೊಳ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟು ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಅವ್ರನ್ನ ಕರೆಸ್ಕೊಳ್ತಾ ಇದ್ದಾರೆ. ಸೊ ಅವ್ರು ಯಾರು, ಎಲ್ಲಿಂದ ಬಂದರು, ಯಾಕೆ ಅವರ ಪರಿಸ್ಥಿತಿ ಹೀಗಾಗಿದೆ, ಕಣ್ಣೂ ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ಬಾಯಿನೂ ಬರೋದಿಲ್ಲ ಅಂದರೆ ಅವರ ಜೀವನ ಹೇಗಿತ್ತು ಹಾಗಾದರೆ ಇಷ್ಟು ವರ್ಷ? ಸೊ ಬನ್ನಿ ನೋಡೋಣ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ದಯವಿಟ್ಟು ನೋಡಿ. ಪ್ರತಿಯೊಬ್ಬರಿಗೂ ಕೂಡ ಕರುಳು ಚುರುಕನ್ನತ್ತೆ. ಬಟ್ ಆದರೆ ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಕೈಲಾಗಿರೋ ಸಹಾಯವನ್ನಾದರೂ ಮಾಡ್ಬೋದಲ್ವಾ, ನಮ್ಮ ಕೈಲಾಗಿದ್ದು ಸಹಕಾರನಾದರೂ ನೀಡ್ಬೋದಲ್ವಾ, ಕನಿಷ್ಠ ಪಕ್ಷ ಮೂರೊತ್ತು ಊಟನಾದರೂ ನಾವು ಕೊಡ್ಬೋದಲ್ವಾ. ಸೊ ದೇವ್ರು ನಮ್ಗೆ ಅದನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಬನ್ನಿ. ಸೊ ಇವಾಗ ಇವರು ಬರ್ತಾ ಇರೋದು ಟಿಪ್ಟೂರಿಂದ ಬರ್ತಾ ಇದ್ದಾರಂತೆ. ಸೊ ಅವರನ್ನು ನೋಡಿದ್ರೇ ಒಂಥರ ಭಾಳ ಮನಸ್ಸಿಗೆ ನೋವಾಗತ್ತೆ. ಟಿಪ್ಟೂರಿಂದ ಬರ್ತಾ ಇದ್ದಾರೆ ಅವರು. ಸೊ ನೀವೆಲ್ಲ ಗಮನಿಸ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ನಮಸ್ತೆ.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಯಾವ ಊರಿಂದ ಬರ್ತಾ ಇದ್ದೀರಾ?
ನಾವು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕೋಟನಾಯಕನಹಳ್ಳಿಯಿಂದ ಬರ್ತಾ ಇದ್ದೀವಿ.
ಕೋಟನಾಯಕನಹಳ್ಳಿ.
ಕೋಟನಾಯಕನಹಳ್ಳಿ.
ಎಲ್ಲಿ ಬರ್ತದೆ ಇದು?
ತಿಪಟೂರು ತಾಲೂಕು ಹತ್ರ ಬರುತ್ತೆ.
ತಿಪಟೂರು ತಾಲೂಕು ಹತ್ರ ಬರ್ತದೆ.
ಶಿವಮೊಗ್ಗ ಟು ಬೆಂಗಳೂರು ರೂಟು.
ಸೊ ತಿಪಟೂರು ಗ್ರಾಮಾಂತರ ಪೊಲೀಸ್ ಸ್ಟೇಷನಿಂದ ಲೆಟರ್ ಕೂಡ ಕೊಟ್ಟಿದ್ದಾರೆ.
ಗ್ರಾಮ ಲೆಟ್ರ್ ಕೊಟ್ಟಿದ್ದೀವಿ.
ಸೊ ಅನಾಥರು ಅಂತ ಹೇಳ್ಬಿಟ್ಟು.
ಅನಾಥರು.
ಯಾರಿದ್ರಲ್ಲಿ ಅವರು? ಯಾರು ಯಾರು? ಬನ್ನಿ ಬನ್ನಿ, ಇಳೀರಿ. ಚೆನ್ನಾಗಿದ್ದೀರಲ್ವಾ?
ಹ್ಞೂ, ಚೆನ್ನಾಗಿದೆ.
ನಮಸ್ತೆ.
ನಮಸ್ಕಾರ.
ಬನ್ನಿ, ನಮಸ್ಕಾರ. ಆಯಿತು, ಬನ್ನಿ. ಇವರೇನಾ? ಇರಿ ಇರಿ ಇರಿ.
ಹ್ಞೂ.
ಅಜ್ಜಿ ಕೇಳಿಸಲ್ಲ?
ಕೇಳಿಸಲ್ಲ.
ಕಿವಿ ಕೇಳಿಸಲ್ಲ.
ಕೇಳಿಸಲ್ಲ.
ಓಕೆ.
ಮಾತು ಬರಲ್ಲ. ಕಣ್ಣು ಕಾಣಲ್ಲ.
ಮಾತು ಬರಲ್ಲ, ಕಣ್ಣು ಕಾಣಲ್ಲ.
ಕಣ್ಣು ಕಾಣಲ್ಲ.
ಹಾಂ ಹಾಂ ಹಾಂ.
ಮೊದಲಿಂದ ಕೈ ಕೇಳಿಸ್ತಾ ಇತ್ತು. ಮಾತು ಇಲ್ಲ ಮೊದಲಿಂದಲ್ವ. ಈಗ ಒಂದು 5-6 ತಿಂಗಳಿಂದ ಪೂರ್ತಿ ಕಣ್ಣು ಕಾಣ್ದಂಗೆ ಆಯಿತು.
ಕಣ್ಣು ಕಾಣಲ್ಲ, ಕಿವಿನೂ ಕೇಳಿಸಲ್ಲ, ಮಾತು ಬರಲ್ಲ.
ಕಿವಿನೂ ಕೇಳಲ್ಲ, ಮಾತು ಬರಲ್ಲ.
ಏನಿದು ಇಂಥ ಶಿಕ್ಷೆ ದೇವ್ರು ಕೊಟ್ಟಿರೋದು?
ದೇವ್ರು ಕೊಟ್ಟಿರೋದು.
ಹಾಂ
ಆ ಅಮ್ಮ ಒಂದು ಅವ್ರ ಯಜಮಾ ಅವ್ರ ಅಣ್ಣ ಇತ್ತು, ಅವರು ಒಂದು 15-20 ವರ್ಷ ತೀರ್ಕೊಂಡೋಗಿ, ಅವರು ಸ್ವಂತ ಊರು ಚಿಗನಹಳ್ಳಿ ಕೊಟ್ಟಿದ್ದ ಆ ಯಮ್ಮನ್ನ ಶಂಕರಮ್ಮನ್ನ.
ಹಾಂ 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 ಹಾಂ.
ಅವರು ನಮ್ಮೂರಿಗೆ ಸುಮಾರು ನಾನು ಸಣ್ಣ ವಯಸ್ಸಿನಿಂದ ಬಂದು ನಮ್ಮ ಅವ್ರು ನೋಡ್ತಾ ಇದ್ದೆ.
ಇವ್ರು ನಿಮ್ಗೆ ಏನಾಗಬೇಕು ಈಗ ಪ್ರೆಸೆಂಟ್?
ಏನೂ ಆಗಿಲ್ಲ, ನಾವು ಅಕ್ಕಪಕ್ಕದವರಷ್ಟೇ, ಅಕ್ಕಪಕ್ಕದವರಷ್ಟೇ, ಆಶ್ರಮದಲ್ಲಿ ಇರಲಿ ಅಂತ
ಅಕ್ಕಪಕ್ಕದವರು. ಸೊ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಆಶ್ರಮದಲ್ಲಿ ಇರಲಿ ಅಂತ. ಸಪೋಸ್ ನಾಳೆ ಏನಾದರೂ ಅವ್ರಿಗೆ ಹೆಚ್ಚು ಕಮ್ಮಿ ಆದರೆ?
ನಾವಿರ್ತೀವಿ, ಊರವರಾಗಿ ನಾವಿರ್ತೀವಿ.
ಹಾಂ, ಓಕೆ
ಇದುವರೆಗಾಗೂ ನೋಡ್ಕೊಂಡಿದ್ದೀವಿ. ನಾಳೆ ನಮ್ಮದು ಅಂತಲೇ ಬಂದು ನೀವೇನಾದ್ರು ಕಾರ್ಯಕ್ರಮದ ಹಿಂಗಾಗಿದೆ ಕಣಪ್ಪ, ಹಿಂಗೆ ಅನಾಹುತ ಆಗಿದೆ ಅಂತ ಹೇಳಿದ್ರೆ ಬಂದು ನಾವು ನೋಡ್ಕೊಂಡು ಹೋಗಿ ಏನು ಬೇಕಾದ್ರೂ ಏರ್ಪಾಡು ಮಾಡ್ತೀವಿ.
ಓಕೆ. ಸೊ ಯಾಕೆ ಇದನ್ನೆಲ್ಲ ಕೇಳ್ತೀವಿ ಅಂದರೆ, ತುಂಬ ವಯಸ್ಸಾಗಿದೆ, ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಕಣ್ಣು ಕಾಣಲ್ಲ, ಕಿವಿನೂ ಕೇಳಿಸಲ್ಲ, ಮಾತು ಬರಲ್ಲ.
ಸರಿ, ಹೌದು ಹೌದು, ಸರಿ ಇಲ್ಲ, ಕಾಣಲ್ಲ, ಕೇಳಲ್ಲ, ಹೌದು ಹೌದು,
ಸೊ ಇವೆಲ್ಲ ಗೊತ್ತಿರೋನೇ ಅವ್ನ ಕಷ್ಟ ಹೇಳ್ಕೊಂಡ್ರು ಜನ ಸ್ಪಂದಿಸಲ್ಲ.
ಹ್ಞೂ, ಹೌದು ಹೌದೌದು ಹೌದು
ನಾವು ಇದನ್ನು ಚೆನ್ನಾಗಿ ಅರ್ಥ ಮಾಡಬೇಕು. ನಾವು ಯಾರಿಗಾದ್ರೂ ಬಾಯಿ ಬಿಟ್ಟು ಹೇಳಿ, ಕಣ್ಣಿಂದ ತೋರಿಸಿ, ಕಿವಿಯಾರ ಕೇಳಿದ್ದನ್ನು ಹೇಳಿದ್ರು ಕೂಡ ಜನ ಸ್ಪಂದಿಸೋದು ಕಷ್ಟ.
ಹೌದು,
ಸೊ ಅಂಥದ್ರಲ್ಲಿ ಅದು ಮೂರೂ ಅವರಿಗೆ ಬಾಯಿಯೂ ಬರಲ್ಲ, ಕಣ್ಣು ಕಾಣಲ್ಲ, ಕಿವಿನೂ ಕೇಳಿಸಲ್ಲ ಅಂದಾಗ ಅವ್ರ ಜೀವನ ಎಷ್ಟು ಕಷ್ಟ ಇರ್ಬೋದು ಯೋಚನೆ ಮಾಡಬೇಕಲ್ವ.
ಕಾಣಲ್ಲ, ಕೇಳಲ್ಲ, ಹೌದು ಹೌದು ಹೌದು,
ಸೊ ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಕೊಳ್ಳೋಕ್ಕೂ ಆಗಲ್ಲ ಅವ್ರ ಕೈಯಲ್ಲಿ.
ಆಗಲ್ಲ.
ಸೊ ಆಯ್ತಣ್ಣ, ಖಂಡಿತವಾಗ್ಲೂ ಇಂಥವ್ರಿಗೆ ಆಶ್ರಯ ಕೊಡೋಕ್ಕೆ ನಾವಿರೋದು. ಸೊ ಯಾರೂ ಇದರಲ್ಲಿ ರಿಲೇಷನ್ಸ್ ಇಲ್ಲ, ನೀವು ಎಲ್ಲ ಪರಿಚಯಸ್ಥರು.
ಸರಿ, ಓಕೆ ಸರ್. ಇಲ್ಲ ಸರ್, ಯಾರೂ ಇಲ್ಲ, ಅಕ್ಕಪಕ್ಕ ಪರಿಚಯಸ್ಥರು ಅಷ್ಟೇ, ಇಲ್ಲವೇ ಇಲ್ಲ ಸರ್.
ಸೊ ಇವ್ರಿಗೆ ಯಾರೂ ಸಂಬಂಧಿಕರು ಇಲ್ಲ. ಸೊ ಯಾರೂ ಸಂಬಂಧಿಕರು ಇಲ್ಲ ಅನ್ನೋದಕ್ಕೆ ಇವರು ಲೆಟರ್ ತೊಗೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಜನಸ್ನೇಹಿ ಆಶ್ರಮದಲ್ಲಿ ಆಶ್ರಯ ಕೊಡ್ತಾ ಇದ್ದೀವಿ. ಅಜ್ಜಿ ಬನ್ನಿ, ಕೇಳಿಸಲ್ವಾ?
ಹ್ಞೂ ಹ್ಞೂ, ನಡೆದಾಡ್ತಾಳೆ ಒಟ್ಟಿನಲ್ಲಿ.
ಅಜ್ಜಿ ಬನ್ನಿ ಬಿಡಿ.
ಏಯ್ ಹ್ಞೂ ಹ್ಞೂ ಆಯ್ತು.
ಕಣ್ಣು ಕಾಣಲ್ಲ,
ಹ್ಞೂ, ಕಿವಿನೂ ಕೇಳಲ್ಲ, ಏನೂ ಕೇಳಿಸಲ್ಲ,
ಏನು ಹೇಳಿದ್ರು ಕೇಳಿಸ್ಕೊಳ್ಳಲ್ಲ.
ಏನು ಅರ್ಥ ಆಗಲ್ಲ. ಅವಳು ಬೇಕಂದ್ರೆ ಬಟ್ಟೆ ಸೋಪ್ ಕೊಟ್ಟರು ಬಟ್ಟೆನೂ ಒಕ್ಕೊಂಬಿಡ್ತಾಳೆ ಅವಳೇ ಬೇಕಾದ್ರೆ.
ಹಾಂ,
ಗೊತ್ತಾಗ್ಬೇಕು ಸ್ವಲ್ಪ.
ಆ ಥರ.
ಅಜ್ಜಿ ಬನ್ನಿ, ಬಿಡಿ ಬಿಡಿ ಬಿಡಿ.
ಬನ್ನಿ, ಈ ಕಡೆ ಬನ್ನಿ. ಇವ್ರೇನು ಮಾತಾಡಲ್ಲ ಇವಾಗ.
ಏನಿಲ್ಲ, ಅವಳು ಸ್ವಲ್ಪ ಏನಾರ ಅಳ್ತಾ ಬರ್ತಾಳೆ ಅಂತಂದ್ರೆ ಒಂದೇ ಒಂದು ಚಮಚ ಸಕ್ಕರೆ ಕೊಟ್ಬಿಟ್ರೆ ಸಾಕು, ಸುಮ್ಮನೆ ಆಗ್ಬಿಡ್ತಾಳೆ ಅಷ್ಟೇ ಅವಳದು.
ಒಟ್ನಲ್ಲಿ ತಿನ್ನಕ್ಕೆ ಏನಾದ್ರು ಒಂದು ಐಟಮ್ ಇರಬೇಕು.
ಇರಬೇಕು.
ಒಂದು ಕುರಿ ಕುರಿ ಕೊಟ್ರೆ.
ಹೊಟ್ಟೆ ಹೊಟ್ಟೆ ಹಸ್ದಾಗ ಸ್ವಲ್ಪ ಊಟಕ್ಕೆ ಇಕ್ಕಿ ಸಾಕಷ್ಟು, ಇನ್ನೇನು ಕೇಳಲ್ಲ ಅವಳು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವ್ರು ಹೇಳ್ತಿರೋ ಪ್ರಕಾರ ಇವ್ರಿಗೆ ಸಂಬಂಧಿಕರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ಟೇಷನಿಂದ ಲೆಟ್ರು ಬಂದಿದೆ. ಹಾಗಾಗಿ ಇವರಿಗೆ ಆಶ್ರಯವನ್ನು ಜನಸ್ನೇಹಿ ಆಶ್ರಮದಲ್ಲಿ ಕೊಡ್ತಾ ಇದ್ದೀವಿ. ಸೊ ದಯವಿಟ್ಟು ತಾಯಿ ಮೇಲೆ ಪ್ರೀತಿ ಇದ್ದು, ತಾಯಿ ಮೇಲೆ ಕರುಣೆ ಇದ್ದು, ತಾಯಿ ಮೇಲೆ ನಿಜವಾಗ್ಲೂ ಒಲವಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಅವ್ರಿಗೆ ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ಮಾತಾಡೋಕ್ಕೆ ಬಾಯೂ ಬರೋದಿಲ್ಲ ಅಂದಾಗ ಜಸ್ಟ್ ಊಹೆ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿದ್ದರೆ ಇವರು ನೀವು ನಿಭಾಯಿಸೋದಕ್ಕೆ ಎಷ್ಟು ಕಷ್ಟ ಆಗ್ಬೋದು ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಆಶ್ರಮದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಜನಸ್ನೇಹಿ ಯೋಗೇಶ್ವರವರು ನಮಗೆ ಇಂಥ ಕಣ್ಣು ಕಾಣಲ್ಲ, ಕಿವಿನೂ ಕೇಳಲ್ಲ, ಮಾತು ಬರಲ್ಲ ಅನ್ನೋ ಅನಾಥೆಯಾದ ಈ ಹೆಣ್ಮಗುನ ನಾವು ಸಾಕ್ಕೊಂಡು ಏನು ಬೇಕು ಅನ್ನೋದನ್ನು ಆಕರ್ಷ ಇದನ್ನು ಮಾಡ್ತೀವಿ ಅಂತ ಹೇಳಿ ಅವ್ರು ಒಪ್ಕೊಂಡು ಸೇರಿಸ್ಕೊಂಡಿದ್ದಾರೆ. ಅವರಿಗೆ ಇಂತಹ ನಮ್ಮ ದೇವರು ಎಲ್ಲ ಸಹ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇಂಥವ್ರನ್ನ ಸುಮ್ಮನೆ ಕಾಪಾಡಲಿ ಅಂತ ಹೇಳಿ ಅವರಲ್ಲಿ ಅವರಿಗೆ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಬಯಸ್ತಿದ್ದೇನೆ.
Thank you, thank you, thank you sir, thank you. ಒಳ್ಳೆಯದಾಗಲಿ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಜವಾಗ್ಲೂ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಇವ್ರಿಗೆ ಸೇರಿಸ್ಕೊಳ್ತಾ ಇದ್ದೀವಿ, ಒಂದು ಮನುಷ್ಯತ್ವದ ದೃಷ್ಟಿಯಿಂದ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ನಮಸ್ತೆ.
ನಮಸ್ಕಾರ.